ವೆರೈಟಿ, ನಾವು ವೆರೈಟಿ, ಗಣಪನ ವೆರೈಟಿ, ಅಡಿಗೆ ವೆರೈಟಿ.
ಈಗ ನಾವು ಹಾವೇರಿ ಒಳಗಿರೋ ಹಿಂದೂ ಮಹಾಗಣಪತಿ ಕಡೆ ಬಂದೇವಿ. ಇವತ್ತು ಇಲ್ಲಿ ಅನ್ನಸಂತರ್ಪಣೆ ಐತಿ, ಬರ್ರಿ ನಿಮಗೆ ತೋರಿಸ್ತೀನಿ. ಅಲ್ಲಿ ನಮ್ಮ ಹುಡ್ರ ಅಲ್ಲಿ ಅನ್ನ ಎಲ್ಲ ನೀಡಾಕತ್ತಾರ, ಬರ್ರಿ ತೋರಿಸ್ತೀನಿ.
ಅಲ್ಲಿಂತ್ರ ಬರೋದು.
ಹಿಂದೆ ಯಾರೋ ಅದು? ಹೇ.
ನಮ್ ನಮ್ಮ ಹುಡ್ರಿ ಇಲ್ಲ ಇಲ್ಲಿ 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 ಅದಾರ, ಬರ್ರಿ ಇಲ್ಲಿ.
ಇವ ಅರುಣ್, ಅರುಣ್ ಪೂಜಾರ್,
ಮುನ್ನಡೆ ಮುನ್ನಡೆ.
ಪವನ್ ಪವನ್ ಮಾಳ್ಗಿ. ಇವ್ರ ಶೋ ಅಷ್ಟೇ ಇವ್ರದ್ದು.
ಹಾ.
ಇವ್ರದ್ದು.
ಈಗ ನಮ್ ಭರತ, ನಮ್ದು ಲಾಸ್ಟ್ ರೀಲ್ ಒಳಗಿದೆ ಹೀರೋ ಬಂದಾನ ಇಲ್ಲಿ. ಬ್ರೋ, ಇವತ್ತ ಅನ್ನಸಂತರ್ಪಣೆ ಐತಿ, ನೀವೇನಂತೀರಿ?
ಬಂದು ಊಟ ಮಾಡಿ ಹೋಗ್ರಿ.
ಅಷ್ಟೇ.
ನಾವ್ ಇದನ್ ವಿಡಿಯೋ ನಾಳೆ ಹಾಕ್ತೇನ್ರಿ, ನಾಳೆ ಏನ್ ಇರಲ್ಲ ಇಲ್ಲಿ.
ನಾಳೆ ಇರ್ತತ್ ಬಿಡ್ರಿ.
ಅಲ್ಲಲ್ಲಲ್ಲಲ್ಲಲ್ಲ.
ಎಲ್ಲದಾರ?
ಕರೆ ಮುಂದುವರಿ, ಕರೆ ಮುಂದುವರಿ.
ಬಂದ್ ಅಡ್ಡಡ್ ಪಾಳೆ ಹಚ್ಚಾತಾರ ಇವ್ರು. ನೋಡಲ್ದು ಲೈನ್ ಎಲ್ಲ ಐತಿ, ನಡು ಬಂದ್ ನಿಂತಾರ ಆಗ್ಲೇ.
ಹೊಳಿಸಿ ನಿನ್ ಮಗ ತೋರ್ಸ, ನೀ ಅಡ್ಡ ಹೋಗೋಣ, ಮುಂದೋಗ.
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ.
ಏನ್ ಬರ್ರಿ.
ಎಲ್ ಮಾಡ್ಬೇಕು ವ್ಲಾಗ್ ಏನೇ? ಲೇ ಲೇ ಹೆಂಗಲ್ಲಿ ಅದು ನೋಡಲಿ ಇಲ್ಲಿ ಅಟ್ಟೆ.
ಅಣ್ಣಂದ್ ಅಣ್ಣಂದ್.
ಯಾ,
ಇವ್ರ ನಮ್ಮ
ಏ ಅಣ್ಣ, ಮಾತಾಡಣ್ಣ.
ಹಿಂದೂ ಹಿಂದೂ ಅಣ್ಣ ಸಂತ ಒಬ್ರಿಗೆ ಸನ್ಮಾನ ಸನ್ಮಾನ ಐತಿ, ಬರ್ರಿ.
ಇವ್ರಿಪ್ಪ ನೀವು ತಿಂದ್ ತಿಂದೆ.
ಮಿರ್ಚಿಲ್ ಗಾಯ್ಸ್ ಎಲ್ಲ ಎರಡ್ ಎರಡು ಮೂರ್ ಮೂರ್ ಹಾಕಿಸ್ಕೊಂಡು ಹೋಗ್ಬಿಟ್ರ, ಶೇಂದ್ ಬಿಡ್ತಾರ.
ಕೊಳೋ ಮಾಡ್ತಾರ, ಚೀಲ ಹಾಕ್ ಚೀಲ್ದ ಹಾಕೊಂಡ್ ಹೋಗ್ತಾರ ಮತ್ತೆ.
ಹಾಕಿ ಹಾಕ್ತಾನ.
ಅಡಿಗೆ ಊಟ ಮಾಡಿದೆ?
ಇಲ್ಲ, ಇನ್ನು ಮಾಡ್ಬೇಕು.
ಮಾಡಿ ಟೇಸ್ಟ್ ಹೇಳಿ ಜನಕ್ಕೆ.
ಅಣ್ಣ ಈಗ ಊಟ ಮಾಡಕ್ ಬಂದಾನ ಇಲ್ಲಿ. ಇಲ್ಲೇ. ಇಲ್ಲಿ ಒಂದ್ ಮಿರ್ಚಿ ಇಸ್ಕಲ್ಲಿ.
ಮಿರ್ಚಿ ಲೇ, ಹಿಂಗೆಲ್ಲ ಇಸ್ಕೊಬಾರ್ದು.
ಬರ್ರೆ, ಏ ಬರ್ರೆ, ಕೊಳ್ಳಿ. ಈಗ ಅಲ್ಲಿ ಮಿರ್ಚಿ ತಗೊಂಡ್ವಿ.
ಸೇಂತಿತ್ತು ಇನ್ಫ್ಲೂಯೆನ್ಸ್ ಮ್ಯಾಗ ಮಿರ್ಚಿ.
ಇವ ಏನಾರ ಹೇಳಿ ಅವ್ರ ನಡುವ ಬರೋದು.
ಬರ್ರಿ ಅನ್ನ ಅವಾಜ್ ನೋಡ್ರಿ, ಅವಾಜ್ ಬರ್ರಿ ಅಂದೆ ಬರೋಬ್ಬರಿ ಐತೆ ಅವಾಜ್. ಜನ ಹೆದರಾಕ ಕುಂತಾರ.
ಕರಿ.
ಬರತ್ತ.
ನಮ್ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ಈಗ ಇನ್ನೊಂದು ಮಿರ್ಚಿ ಇಸ್ಕೊಂತ ನಮ್ ಕಡೆ ಬರ್ರೇ. ಎರಡು ಎರಡು ಮಿರ್ಚಿ ಸಿಕ್ಕು.
ಲೈಫಲ್ಲಿ ಫಸ್ಟ್ ಇಂಪಾರ್ಟೆಂಟ್ ಇಲ್ಲ, ಸೆಕೆಂಡ್ ಇಂಪಾರ್ಟೆಂಟ್ ಇಲ್ಲ, ಲೈಫಲ್ಲಿ ಥರ್ಡ್ ಇಂಪಾರ್ಟೆಂಟ್.
ಹೆಂಗೊಂದು ಏನ್ ಮಿರ್ಚಿ ಇವು ಮಾರ ಬಿಡ. ಮಿರ್ಚಿ
ದೊಡ್ಡ ಮನುಷ್ಯ, ದೊಡ್ಡ ಬಾಡಿ, ದೊಡ್ಡ ಕೆಲಸ ಇರುವ.
ಏನೋ ಘಟದ ಗಜ ಬಂದಾನ ಇಲ್ಲಿ.
ಗಡ ಗಡ ಕೆಲಸ.
ಅಡ್ಡಾಡಿ ಅತ್ಲಾಗ ಇತ್ಲಾಗ ಸೇವಾ ಅನ್ನೋದ್ ಮಾಡ್ಬೇಕ. ನೀನ್ ಬಂದ್ ನಿಂತ್ಕೊಂಡ್ ಪಲಾವ್ ತಿಂದ್ ಹೋಗೋದಲ್ಲ. ಹಲೋ.
ಬಸವರಾಜನ ಏ ಮತ್ತೆ
ಜೈ ಸಖ್ಯ ಮಾತಾಡಿ ಮುಂದೆ ಮದ್ವೆ ಬಗ್ಗೆ ಎಲ್ಲ ನಡೀತ. ಗೈಸ್, ನಾಳೆ ಹಾವೇರಿ ರಾಜಾದ ರೇನ್ಬೋ ಇವೆಂಟ್ಸ್ ನ ಇವೆಂಟ್ ಮಾಡಂತೇವ್, ಬರ್ರಿ ಎಲ್ಲಾರು.
ರೆಡಿ ಮಾಡಿ ಇಟ್ಕೊಂಡಿದ್ದೀನಿ.
ಇವತ್ತ ಅಪ್ಲೋಡ್.
ನಾಳೆ ಎಲ್ಲ ನಾಳೆ ಎಲ್ಲ ನೀ ಇವತ್ತು ಅನ್ಬೇಕು, ಯಾಕಂದ್ರೆ ನಾ ನಾಳೆ ಬಿಡ್ತೀನಿ. ಎಷ್ಟು ಡೆಡಿಕೇಶನ್ ಐತಂದ್ರ ಮಳೆ ಅದು ಅನ್ನ ನೆಡಾಕತ್ತಾರ ಇಲ್ಲಿ. ಮಳೆ ನೋಡಿದ್ರೆ ಬರಬ್ಬರಿ ಬರ.
ಹಾ ನೋಡ್ರಿ, ಇಲ್ಲಿ ಮಳ್ಯಾಗ ಎಲ್ಲ ಜನ ಇದು ಏನ ದೇವ್ರ ಸೇವೆ, ಜನಾರ್ದನ ಸೇವೆ.
ಇವ ಲೇಟ್ ಬಂದಾನ, ಡಿಸ್ಮಿಸ್.
ಡಿಸ್ಮಿಸ್ ಅಲ್ಲ, ಪಾಳೆನ.
ನಮ್ಮ ಮಳ್ಯಾಗ ಭಕ್ತರು ಕಮ್ಮಿ ಆಗಲ್ಲ ನಮ್ದ್ರಾಗ, ಅಷ್ಟು ಪ್ರೀತಿ ನಮ್ಮ ಮೇಲೆ.
ನಮಗೆಲ್ಲ ಗೊತ್ತಾಗೋಯ್ತು.
ಏ ಕೊಳೆ.
ಪ್ರೀತಿ ತಮಗಿಲ್ಲ.
ಓಲೆ ತಂಬೋಲೆ.
ದರ್ಶನ್ ಕುಮಾರ್ ಚಕ್ಕಿಯವರ.
ಸರ್, ಇದು ಗಣಪತಿ ಎಲ್ಲ ಎಷ್ಟು ಎಷ್ಟು ವರ್ಷದಿಂದ ಮಾಡ್ತೀವಿ
ನಾವು ಸನಾತನ ಧರ್ಮದಿಂದ ಮಾಡ್ಕೊಂತ ಬಂದ್ವಿ.
ಸರ್, ಈ ವರ್ಷ ತುಂಬಾ ಚೆನ್ನಾಗಿ ಅದ್ದೂರಿಯಾಗಿ ಅಲಂಕಾರ ಇದೆ.
ಎಲ್ಲ ಈ ವರ್ಷ ಎಲ್ಲ ನಾವು ಯಾವ ವರ್ಷ ಆದ್ರೂ ಹಿಂಗೆ ಮಾಡ್ತೀವಿ.
ಹೌದಾ ಸರ್?
ಒಂದು ಎಷ್ಟು ಲಕ್ಷ ಗಟ್ಟಲೆ, ಲಕ್ಷಕ್ಕಿಂತ ಜಾಸ್ತಿ ಜನ ಊಟ ಬಂದ್ ಬಂದು ಊಟ ಮಾಡೋದು. ಕೋಟಿನೇ ಅಂದ್ರೂ ಸರಿ ಅನ್ಸಲ್ಲ.
ಹೌದು ಸರ್. ಸೊ ಮತ್ತೆ ಸರ್ ಎಲ್ಲ ಅಡಿಗೆ ಅಲ್ಲಿ ಸರ್ ಅಡಿಗೆ ಎಲ್ಲ ತುಂಬಾ ವೆರೈಟಿ ಮಾಡ್ತಾರೆ.
ಹಂಗೆ ನಾವು ವೆರೈಟಿ, ನಾವು ವೆರೈಟಿ, ಗಣಪನ ವೆರೈಟಿ, ಅಡಿಗೆ ವೆರೈಟಿ.
ಹೌದಾ?
ಅಷ್ಟೇ.